ಹೇಳಿ ಕೇಳಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗ, ಅಹಿಂದ ಮತಗಳು ಅವರಿಂದ ಇದೆ. ಈ ಒಂದು ಅಹಿಂದ ಜೇನುಗೂಡಿಗೆ ಕೈ ಹಾಕಿ ಎಷ್ಟರ ಮಟ್ಟಿಗೆ ಜೇನು ಕಸಿ ಮಾಡ್ತಾರೆ ರಘು ಅವರು ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ?
ಅಹಿಂದ ಅಂತಕ್ಕಂಥದ್ದೇ ಒಂದು ಡೋಂಗಿ ಸಂಘಟನಾ ವ್ಯವಸ್ಥೆ. ಅದು ರಾಜಕೀಯ ತೆವಲಿಗಾಗಿ, ಸ್ವಾರ್ಥಕ್ಕಾಗಿ ಒಂದು ಭ್ರಮೆಯನ್ನು ಹುಟ್ಟಿಸಿ ಜನರನ್ನು ದಿಕ್ಕು ತಪ್ಪಿಸಿರ್ತಕ್ಕಂಥ ಕುಖ್ಯಾತಿ ಕಾಂಗ್ರೆಸ್ನದು ಅಂತ ಹೇಳಿ ಬಯಸ್ತೇನೆ.
ಸಿದ್ದರಾಮಯ್ಯನವರು ಅವರ ಇಮೇಜ್ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ರಾಜಕೀಯವಾಗಿ ಯಾವುದಾದ್ರೂ ಅಧಿಕಾರ ಬೇಕು ಅಂತ ಸಂದರ್ಭದಲ್ಲಿ ಮಾತ್ರ ಅಹಿಂದ ಸಮಾವೇಶಗಳಾಗ್ತದೆ ಅಂತ.
ರಾಜಕೀಯ ಸ್ವಾರ್ಥಕ್ಕಾಗಿ, ಅಧಿಕಾರ ಸ್ವಾರ್ಥಕ್ಕಾಗಿ ಸೃಷ್ಟಿ ಮಾಡಿಕೊಂಡಂಥದ್ದು ಅದು ಸಂಘಟನೆನೂ ಅಲ್ಲ, ಅದೊಂದು ಸಿದ್ಧಾಂತನೂ ಅಲ್ಲ, ಅದು ತತ್ವನೂ ಅಲ್ಲ, ಅದಕ್ಕೆ ಬದ್ಧತೆನೂ ಇಲ್ಲ. 2014ರಲ್ಲಿ ಕೂಡ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು. ಯಾಕೆ ಈ ಕ್ಷೇತ್ರನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅವರು? ಮತ್ತೆ ಆ ರೀತಿಯ ಫಲಿತಾಂಶ ಅವರಿಗೆ ಮತ್ತೆ ಅವರಿಗೆ ಕಾಣಿಕೆಯಾಗಿ ಸಿಗದೆ ನಮಗೆ ಕಮಲ ಅರಳಲಿದೆ. ಮೋದಿಯವರಿಗೆ ಅದನ್ನು ಸಮರ್ಪಿಸುವಂತ ಎಲ್ಲ ಒಂದು ಆತ್ಮವಿಶ್ವಾಸ ಕೂಡ ನಮಗೆ.
ತುಂಬಾ ದೊಡ್ಡ ಜವಾಬ್ದಾರಿ, ಬಟ್ ಅಷ್ಟೇ ತುಂಬಾ ಟಾಸ್ಕ್ ಕೂಡ ನಿಮಗಿದೆ. ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಹಿಂದುಳಿದ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ಸೇವೆ ಮಾಡ್ತಕ್ಕಂಥ, ಜವಾಬ್ದಾರಿ ನಿರ್ವಹಿಸ್ತಕ್ಕಂಥ ಒಂದು ಮಹತ್ವದ ಒಂದು ಅವಕಾಶ ನನಗೆ ಸಿಕ್ಕಿರೋದಕ್ಕೆ ಅತ್ಯಂತ ಸಂತೋಷ ಆಗಿದೆ, ಅತ್ಯಂತ ಹೆಮ್ಮೆ ಆಗಿದೆ.
ಈ ಒಂದು ಸ್ಟ್ರಾಟಜಿ ನೀವು ಹಿಂದುಳಿದ ವರ್ಗಗಳ ಬಗ್ಗೆ ಮತ್ತು ಅವುಗಳನ್ನ ಬಿಜೆಪಿಗೆ ಮತವಾಗಿ ಕನ್ವರ್ಟ್ ಮಾಡೋ ವಿಚಾರದಲ್ಲಿ ನೀವು ತುಂಬಾ ಮಾಸ್ಟರ್ ಇದ್ದೀರಿ. ಈ ಕಾರಣಕ್ಕೆ ನಿಮಗೆ ಹುದ್ದೆ ಸಿಕ್ಕಿದೆ ಅನ್ನೋದು ಚರ್ಚೆ ನಡೀತಾ ಇದೆ.
ಆ ರೀತಿ ಸಂಘಟನೆಯಲ್ಲಿ ನಮ್ಮ ಹಿನ್ನೆಲೆ, ಸೇವೆ ಮತ್ತು ಕಾಳಜಿ ಮತ್ತು ಸಮುದಾಯಗಳ ಬಗೆಗಿನ ಕಾಳಜಿ, ಪಕ್ಷ ನಿಷ್ಠೆ ಇವೆಲ್ಲವನ್ನ ಅಳತೆಗೋಲಾಗಿ ಇಟ್ಕೊಂಡಿರಬಹುದು ಅಂತ ಅನ್ಕೊಂಡಿದ್ದೀನಿ. ಇಂಥ ಸಮುದಾಯಗಳಿಗೆ ಕೂಡ ಮತ ಕೊಡುವ ಶಕ್ತಿ ಇದೆ ಅನ್ನುವುದನ್ನು ವಿಜಯೇಂದ್ರ ಅವರು ಅತ್ಯಂತ ವ್ಯವಸ್ಥಿತವಾಗಿ ಎಣೆಯುವ ಮೂಲಕ ಈ ಸಮುದಾಯಗಳ ಶಕ್ತಿ ಏನಂತ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಮನವರಿಕೆ ಮಾಡಿಕೊಟ್ರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾನು ಒಬ್ಬ ಪ್ರಬಲವಾದ ಆಕಾಂಕ್ಷಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಅಂತ. ಇಲ್ಲಿ ನೀವು ಅಭ್ಯರ್ಥಿ ಆಗ್ತೀರಾ, ಪ್ರತಾಪ್ ಸಿಂಹ ಅವರ ಅಭ್ಯರ್ಥಿ ಆಗ್ತೀರಾ, ಹೇಗೆ?
ಅಪೇಕ್ಷೆಯನ್ನು ನಾನು ವ್ಯಕ್ತಪಡಿಸಿದ್ದೆ, ಈಗಲೂ ಕೂಡ ಅಪೇಕ್ಷೆ ಇದ್ದೇ ಇದೆ. ಆದರೆ ಸಮರ್ಥ ಅಭ್ಯರ್ಥಿಯೊಬ್ಬರನ್ನ ಕಣಕ್ಕೆ ಎಲ್ಲ ಕೋನಗಳಿಂದ ಯೋಚನೆ ಮಾಡಿ ಪಕ್ಷ ಕಣಕ್ಕೆ ಇಳಿಸ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ರಾಜ್ಯದ ಸಾರಥಿಯ ಆಗಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡ ಬಳಿಕ ಸಾಕಷ್ಟು ವಿಚಾರಗಳ ಬಗ್ಗೆ ಪರವಿರೋಧ ಚರ್ಚೆ ಆಗ್ತಾ ಇತ್ತು. ಈ ನಡುವೆ ಮಲ್ಲಿಗೆನಗರಿ ಮೈಸೂರಿನಲ್ಲಿ ಹಿಂದುಳಿದ ವರ್ಗಗಳ ಬಗ್ಗೆ ಸದಾ ಕಾಳಜಿಯನ್ನು ವಹಿಸ್ತಕ್ಕಂಥ, ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಿರ್ತಕ್ಕಂಥ ಹಿರಿಯ BJP ಮುಖಂಡರಾದಂತಹ ರಘುರವರಿಗೆ ಈಗ ಹಿಂದುಳಿದ ಮೋರ್ಚಾದ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಯಾಕಂದರೆ ಹೇಳಿ ಕೇಳಿ BS Yediyurappa ಅವರವರ ಆಪ್ತ ವಲಯದಲ್ಲಿ ಅವರು ಗುರುತಿಸ್ಕೊಂಡಿದ್ರು. ಸೊ ಯಾಕಂದರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹಿಂದುಳಿದ ವರ್ಗದವರು, ಇವರು ಕೂಡ ಹಿಂದುಳಿದ ವರ್ಗದವರು. ಹಾಗಂದ್ರೆ ಅಹಿಂದ ಓಟ್ಗಳಿಗೆ ರಾಜ್ಯಾಧ್ಯಕ್ಷರು ಕೈ ಹಾಕ್ತಕ್ಕಂಥ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯ ಒಬ್ಬ ಹಿಂದುಳಿದ ವರ್ಗದ ಪ್ರಭಾವಿ ಮುಖಂಡರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟರ ಅನ್ನೋ ಬಗ್ಗೆ ಚರ್ಚೆ ಆಗ್ತಿದೆ. ಸೊ ಬಗ್ಗೆ ಮಾತಾಡಲಿಕ್ಕೆ ಕೌಟಿಲ್ಯ ರಘುವರನ್ನ ನೋಡ್ಕಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ತುಂಬ ದೊಡ್ಡ ಜವಾಬ್ದಾರಿ, ಬಟ್ ಅಷ್ಟೇ ತುಂಬ ಟಾಸ್ಕ್ ಕೂಡ ನಿಮಗಿದೆ. ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಭಾಳ ಸಂತೋಷ.
ವರಿಷ್ಠರು ಮತ್ತು ವಿಶೇಷವಾಗಿ ಯಡಿಯೂರಪ್ಪನವರ ಆಶೀರ್ವಾದ, ಸನ್ಮಾನ್ಯ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ನಡ್ಡಾಜಿಯವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಭಾಳ ದೊಡ್ಡ ಮಟ್ಟದಲ್ಲಿ ವಿಸ್ತಾರಗೊಂಡಿದೆ, ಪ್ರಬಲವಾಗಿದೆ, ಸಂಘಟಿತವಾಗಿದೆ ಅಂದರೆ ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಹಿಂದುಳಿದ ಸಮುದಾಯಗಳು ಬಹುದೊಡ್ಡ ಮಟ್ಟದಲ್ಲಿ ಬೆನ್ನಿಗೆ ನಿಂತಿದ್ದಾವೆ ಅನ್ನುವುದರ ದ್ಯೋತಕ. ಅದರ ಪರಿಣಾಮವಾಗಿ ಇವತ್ತು ಕರ್ನಾಟಕದಲ್ಲಿ ಕೂಡ ಆ ಸಮುದಾಯಗಳು, ಸನ್ಮಾನ್ಯ ಸ್ವತಃ ಪ್ರಧಾನಿಯವರು ಕೂಡ ಒಂದು ಹಿಂದುಳಿದ ಸಮುದಾಯದಿಂದ ಬಂದಂಥವರೇ ಆಗಿದ್ದಾರೆ ಅಂತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಈ ನಿಟ್ಟಿನಲ್ಲಿ ಬಸವತತ್ವ ಅನುಸರಿಸಿ ಈ ರಾಜ್ಯದಲ್ಲಿ 4 ಬಾರಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ರಾಜ್ಯದ ಆಡಳಿತವನ್ನು ನಡೆಸಿದಂಥ ಸನ್ಮಾನ್ಯ ಯಡಿಯೂರಪ್ಪನವರ ಅವರ ಹಾದಿಯಲ್ಲೇ ನಡೀತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವನೇತಾರ ಮತ್ತು ವಿಶೇಷವಾಗಿ ಈ ರಾಜ್ಯದ ಜನರಲ್ಲಿ ಒಂದು ಭರವಸೆಯನ್ನು ಮೂಡಿಸಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ನಾನು ಹಿಂದುಳಿದ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ಸೇವೆ ಮಾಡ್ತಕ್ಕಂಥ, ಜವಾಬ್ದಾರಿ ನಿರ್ವಹಿಸ್ತಕ್ಕಂಥ ಒಂದು ಮಹತ್ವದ ಒಂದು ಅವಕಾಶ ನನಗೆ ಸಿಕ್ಕಿರೋದಕ್ಕೆ ಅತ್ಯಂತ ಸಂತೋಷ ಆಗಿದೆ, ಅತ್ಯಂತ ಹೆಮ್ಮೆ ಆಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಯಾವ ಯಾವ ಹಿಂದುಳಿದ ಸಮುದಾಯದ ನೂರಾರು ಜಾತಿಗಳಿದ್ದಾವೆ, ಆ ನೂರಾರು ಜಾತಿಗಳ ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಅವಕಾಶಗಳ ಜೊತೆಗೆ ಅವರನ್ನು ಪ್ರತಿನಿಧಿಸತಕ್ಕಂಥ, ಅವರ ನೋವು ನಲಿವು ದುಃಖಗಳಿಗೆ, ಅವರ ದುಮ್ಮಾನಗಳಿಗೆ ದನಿಯಾಗಬಲ್ಲಂಥ ಒಂದು ಸಂಘಟನೆ, ಒಂದು ನಾಯಕತ್ವ ಬೇಕಾಗಿದೆ. ಬಹುಶಃ ಅಂಥ ಒಂದು ನಾಯಕತ್ವ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಂಥ ಸಮುದಾಯಗಳಿಗೆ ಕೊಡ್ತಕ್ಕಂಥ ಬದ್ಧತೆ ಇದೆ. ಆ ಬದ್ಧತೆಯ ಪ್ರತೀಕವಾಗಿ ಇವತ್ತು ಶರಣತತ್ವ ಅನುಸರಿಸಿ ಸಂಘ ಸಿದ್ಧಾಂತವನ್ನು ಒಪ್ಪಿ ಆ ಮೂಲಕ ಸಮಗ್ರ ಕರ್ನಾಟಕವನ್ನು ಬಹುದೊಡ್ಡ ಮಟ್ಟದಲ್ಲಿ ಕಟ್ಟುವಂಥ ನಿಟ್ಟಿನಲ್ಲಿ ಮಹತ್ವದ ಆಕಾಂಕ್ಷೆಯನ್ನು ಹೊತ್ತು 24ರ ಲೋಕ ಮಹಾಸಮರದಲ್ಲಿ ಕರ್ನಾಟಕದಿಂದ 28 ಕಮಲದ ತಾವರೆಗಳನ್ನು ಆರಿಸಿ ಮೋದಿಯವರ ಮಡಲಿಗೆ ಸಮರ್ಪಿಸಬೇಕಂತಕ್ಕಂಥ ಒಂದು ಮಹಾನ್ ಸಂಕಲ್ಪ ತೊಟ್ಟಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಅವರ ಕೈ ಬಲಪಡಿಸುವ ನಿಟ್ಟಿನಲ್ಲಿ ಹಿಂದುಳಿದ ಸಮುದಾಯಗಳನ್ನು ಮೋರ್ಚಾದ ಮೂಲಕ ಅವರ ಬೆಂಬಲಕ್ಕೆ, ಮೋದಿಯವರ ಬೆಂಬಲಕ್ಕೆ, ಚುನಾವಣೆಯ ಬೆಂಬಲಕ್ಕೆ, ಪಕ್ಷದ ಸಂಘಟನೆಯ ಬೆಂಬಲಕ್ಕೆ ನಾನು ಅಣಿ ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಒಂದು ಅದಮ್ಯ ಉತ್ಸಾಹ, ಆತ್ಮವಿಶ್ವಾಸ ನನಗೀಗ ಬಂತು.
ನಾವು ನೋಡಿದ್ರು, ಇಡೀ ರಾಜ್ಯದಲ್ಲೇ ನೋಡಿದ್ರು ಸರ್. ಯಾಕಂದರೆ ಮಂಡ್ಯ ಜಿಲ್ಲೆ ಯಾವ ಮಟ್ಟಕ್ಕಿತ್ತು, ಪಕ್ಷದ ಪರಿಸ್ಥಿತಿ ಯಾವಿತ್ತು ಅಂತ ಗೊತ್ತು.
KR ಪೇಟೆಯಲ್ಲಿ ನಡೆದಂಥ ಬೈ ಎಲೆಕ್ಷನ್ನಲ್ಲಿ ಪ್ರಭಾವಿ ಸಮುದಾಯಗಳು ಅಲ್ಲಿ ಎರಡು ಪಾರ್ಟಿಗಳಿಗೆ ಮತ ಹಂಚೋಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನೀವು ಮತ್ತು ವಿಜೇಂದ್ರ ಅವರು ಕೂತ್ಕೊಂಡು ಒಂದು ಸ್ಟ್ರಾಟಜಿಯನ್ನು ಮಾಡಿದ್ರಿ. ಯಾಕೆ ಈ ಪ್ರಭಾವಿ ಸಮುದಾಯಗಳನ್ನು ಹೊರತುಪಡಿಸಿ ಇತರೆ ಸಮುದಾಯ ಮತ್ತು ಕಾಯಕ ಸಮುದಾಯಗಳನ್ನು ಒಗ್ಗೂಡಿಸಿ ಚುನಾವಣೆಯನ್ನು ಗೆಲ್ಲಬಾರ್ದು ಅಂತೇಳಿ. ಸೊ ಅಲ್ಲಿ ಒಂದೊಳ್ಳೆ ರಿಸಲ್ಟ್ ಬಂತು. ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಮೊದಲ ಬಾರಿಗೆ ಅಲ್ಲಿ ದಿಗ್ವಿಜಯವನ್ನು ಸಾಧಿಸಿತು. ಈ ಒಂದು ಸ್ಟ್ರಾಟಜಿ ನೀವು ಹಿಂದುಳಿದ ವರ್ಗಗಳ ಬಗ್ಗೆ ಮತ್ತು ಅವುಗಳನ್ನು BJPಗೆ ಮತವಾಗಿ ಕನ್ವರ್ಟ್ ಮಾಡೋ ವಿಚಾರದಲ್ಲಿ ನೀವು ತುಂಬ ಮಾಸ್ಟರ್ ಇದ್ದೀರಿ. ಈ ಕಾರಣಕ್ಕೆ ನಿಮಗೆ ಹುದ್ದೆ ಸಿಕ್ಕಿದೆ ಅನ್ನೋದು ಚರ್ಚೆ ನಡೀತಾ ಇದೆ.
ಆ ರೀತಿ ಸಂಘಟನೆಯಲ್ಲಿ ನಮ್ಮ ಹಿನ್ನೆಲೆ, ಸೇವೆ ಮತ್ತು ಕಾಳಜಿ ಮತ್ತು ಸಮುದಾಯಗಳ ಬಗೆಗಿನ ಕಾಳಜಿ, ಪಕ್ಷ ನಿಷ್ಠೆ ಇವೆಲ್ಲವನ್ನ ಅಳತೆಗೋಲಾಗಿ ಇಟ್ಕೊಂಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನ್ನಂಥ ಒಂದು ಅತ್ಯಂತ ಹಿಂದುಳಿದ ಸಮುದಾಯದವನಿಗೆ ಭಾರತೀಯ ಜನತಾ ಪಾರ್ಟಿ 2 ಬಾರಿ MLCಯನ್ನು ಟಿಕೆಟನ್ನು ಕೊಡ್ತು. ಅತ್ಯಂತ ಅಲ್ಪ ಮತಗಳಲ್ಲಿ, ಬೆರಳೆಣಿಕೆ ಮತಗಳಲ್ಲಿ ನಾನು ಸೋಲನ್ನು ಅನುಭವಿಸಿದೆ. ಆದರೆ ನಾನೆಲ್ಲೂ ಎದೆಗುಂದಿಲ್ಲ. ಯಾಕೆಂದರೆ ಪಕ್ಷ ಆ ರೀತಿಯ ನೈತಿಕ ಬಲವನ್ನು ಕೊಡ್ತು. ಯಡಿಯೂರಪ್ಪನವರು ಆಶೀರ್ವಾದ ಮಾಡಿದ್ರು, ಪಕ್ಷದ ಹಿರಿಯರು ನನಗೆ ಉತ್ತೇಜನ ನೀಡಿದರು. ವಿಶೇಷವಾಗಿ ವಿಜಯೇಂದ್ರ ಅವರು ಬೆನ್ನಿಗೆ ನಿಂತು ನನ್ನಲ್ಲಿ ಆತ್ಮವಿಶ್ವಾಸ ಮೂಡಿಸಿದ್ರು. ಅಂಥ ವಿಶ್ವಾಸ ಮೂಡಿಸ್ತಕ್ಕಂಥ ರಾಜಕೀಯ ವ್ಯವಸ್ಥೆ ಭಾರತೀಯ ಜನತಾ ಪಾರ್ಟಿಯಲ್ಲಿದೆ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ನಾನು ಹೇಳ್ತಾ, ಮತ್ತು ನನ್ನಂಥವನಿಗೆ 2 ಬಾರಿ ನಿಗಮದ ಅಧ್ಯಕ್ಷ, ದೇವರಾಜ ಅರಸು ನಿಗಮ ಮತ್ತು ಮಹಿಳಾ ಅಧ್ಯಕ್ಷ ನಿಗಮವನ್ನು ಕೊಡ್ತು 2 ಬಾರಿ. ಅದು ರಾಜ್ಯ ಸಚಿವ ಸ್ಥಾನಮಾನದ ಒಂದು ಸವಲತ್ತನ್ನು ಕೊಟ್ಟು ಅಂತಂದರೆ ಭಾರತೀಯ ಜನತಾ ಪಾರ್ಟಿಗೆ ಯಾವ ರೀತಿಯಾದಂಥ ಒಂದು ಕಾಳಜಿ ಇದೆ, ಬದ್ಧತೆ ಇದೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸ್ತೀನಿ. ಸನ್ಮಾನ್ಯ ಬೊಮ್ಮಾಯಿಯವರ ಕಾಲದಲ್ಲಿ ಕೂಡ ನನಗೆ ಒಂದು ನಿಗಮದ ಅಧ್ಯಕ್ಷ ಸ್ಥಾನ ಸಿಕ್ಕಿತ್ತು, ಅದನ್ನು ಕೂಡ ನೆನಪಿಸ್ತೀನಿ. ಯಾಕೆ ಈ ಮಾತು ಹೇಳಿದೆ ಅಂದರೆ, ನಿಮ್ಮ ಪ್ರಶ್ನೆಗೆ ಪೂರಕವಾಗಿ ಇವತ್ತು ಇಂಥ ಸಮುದಾಯಗಳಿಗೆ ಇವತ್ತು ಯಾವುದೇ ರಾಜಕೀಯ ಅಧಿಕಾರ ಅಥವಾ ಔದ್ಯೋಗಿಕ ಅವಕಾಶಗಳು, ಶೈಕ್ಷಣಿಕ ಅವಕಾಶಗಳು ಸಿಗ್ತಾ ಇಲ್ಲ. ಇದು ವಸ್ತುಸ್ಥಿತಿ. ಆದರೆ KR ಪೇಟೆ ಚುನಾವಣೆ, KR ಪೇಟೆಯ ಚುನಾವಣೆಯ ಒಂದು ಬಹುದೊಡ್ಡ ತಂತ್ರವನ್ನು ಸನ್ಮಾನ್ಯ ವಿಜೇಂದ್ರ ಅವರು ಅತ್ಯಂತ ಸಮರ್ಥವಾಗಿ ಎಣೆಯುವ ಮೂಲಕ, ಸಂಘಟನೆ ಮಾಡುವ ಮೂಲಕ, ಜನರಲ್ಲಿ ವಿಶ್ವಾಸವನ್ನು ಮೂಡುವ ಮೂಲಕ ಯಾವ ಯಡಿಯೂರಪ್ಪನವರಿಗೆ ಜನ್ಮ ಕೊಟ್ಟಂಥ ಬೂಕನಕೆರೆಯ ಪುಣ್ಯಭೂಮಿಯ ಒಳಗೊಂಡಂಥ KR ಪೇಟೆಯಲ್ಲಿ ಯಾವ ಮಂಡ್ಯ ಜಿಲ್ಲೆಯಲ್ಲಿ BJPಯ ಗರಿಕೆ ಹುಲ್ಲೂ ಕೂಡ ಬೆಳೆಯೋಲ್ಲ ಅಂತ ಹೇಳ್ತಾಯಿದ್ರು, ಅಂಥ ಕಡೆ ಸ್ವತಃ ಯಡಿಯೂರಪ್ಪನವರ ಅವರು ಜನ್ಮ ತಾಳಿದಂಥ ಊರಿರ್ತಕ್ಕಂಥ ಕ್ಷೇತ್ರದಲ್ಲಿ ಕಮಲವನ್ನು ಅರಳಿಸಿದ್ದು ಬಹುಶಃ ವಿಜೇಂದ್ರ ಅವರ ಒಂದು ವಿಜಯ ಸಾಧಿಸುವಂಥ ಒಂದು ಆತ್ಮವಿಶ್ವಾಸ ಮತ್ತು ಅವರಿಗಿರ್ತಕ್ಕಂಥ ಸಾಮರ್ಥ್ಯವನ್ನು ತೋರಿಸ್ತು. ಈ ನಿಟ್ಟಿನಲ್ಲಿ ಅವರ ನೆರಳಿನಲ್ಲಿ ನಾವು ಇಂಥ ಸಮುದಾಯಗಳನ್ನೆಲ್ಲ ಸಂಘಟಿಸಿ ಇಂಥ ಸಮುದಾಯಗಳಿಗೆ ಕೂಡ ಮತ ಕೊಡುವ ಶಕ್ತಿ ಇದೆ ಅನ್ನುವುದನ್ನು ವಿಜೇಂದ್ರ ಅವರು ಅತ್ಯಂತ ವ್ಯವಸ್ಥಿತವಾಗಿ ಎಣೆಯುವ ಮೂಲಕ ಈ ಸಮುದಾಯಗಳ ಶಕ್ತಿ ಏನಂತ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಮನವರಿಕೆ ಮಾಡಿಕೊಟ್ರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ವಿಜೇಂದ್ರ ಅವರ ವಿಶೇಷತೆ ಏನಂದರೆ, ಸಂಘಟಿತ ಸಮುದಾಯಗಳೆಲ್ಲವನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅಲಕ್ಷಿತ ಸಮುದಾಯಗಳಿಗೆ ವಿಶೇಷ ಗಮನ ಹರಿಸುವ ಮೂಲಕ ಭಾರತೀಯ ಜನತಾ ಪಾರ್ಟಿಯ ನಿಜವಾದ ಸಾಂಪ್ರದಾಯಿಕ ಮತದಾರರು ಯಾರು ಎನ್ನುವುದನ್ನು ಇಡೀ ರಾಜ್ಯದಲ್ಲಿ ತೋರಿಸಬೇಕಂತಕ್ಕಂಥ ಒಂದು ಹಂಬಲವನ್ನು ಇಟ್ಟುಕೊಂಡಿದ್ದಾರೆ.
ಯಾಕಂದರೆ ನಿಮಗೊಂದು ಜವಾಬ್ದಾರಿ ಕೊಟ್ಟಿದೆ ಸರ್. ಈಗ ಮೈಸೂರಿನಲ್ಲಿ ಸತತವಾಗಿ 2 ಬಾರಿ ಪ್ರತಾಪ್ ಸಿಂಹ ಅವರು MP ಆಗಿದ್ದಾರೆ. ಈಗ ಮತ್ತೆ 2024ರ ಲೋಕಸಭಾ ಚುನಾವಣೆ ಬರ್ತಿದೆ. ಬೇಸಿಕಲಿ ನೀವು ಕೂಡ ಮೈಸೂರಿನವರು. ಒಂದು ಕಡೆ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಕಾಂಗ್ರೆಸ್ನಿಂದ ಇದ್ದಾರೆ, ಅವರು ಕೂಡ ಮೈಸೂರಿನವರು. ಇಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸ್ತಕ್ಕಂಥ ಬಹುದೊಡ್ಡ ಸವಾಲಿದೆ. ಯಾಕಂದರೆ ಹೇಳಿ ಕೇಳಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗ, ಅಹಿಂದ ಮತಗಳು ಅವರಿಂದೇ ಇದೆ. ಈ ಒಂದು ಅಹಿಂದ ಜೇನುಗೂಡಿಗೆ ಕೈ ಹಾಕಿ ಎಷ್ಟರ ಮಟ್ಟಿಗೆ ಜೇನು ಕಸಿ ಮಾಡ್ತಾರೆ ರಘು ಅವರು ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ?
ಅಹಿಂದ ಅಂತಕ್ಕಂಥದ್ದೇ ಒಂದು ಡೋಂಗಿ ಸಂಘಟನಾ ವ್ಯವಸ್ಥೆ. ಅದು ರಾಜಕೀಯ ತೆವಲಿಗಾಗಿ, ಸ್ವಾರ್ಥಕ್ಕಾಗಿ, ಅದರಲ್ಲೂ ವಿಶೇಷವಾಗಿ ಹಿಂದುಳಿದ ಸಣ್ಣ ಸಣ್ಣ ಸಮುದಾಯಗಳಿಗೆ ಮಂಕುಬೂದಿಯನ್ನು ಎರಚಿ ಅಹಿಂದ ಅನ್ನುವಂಥ ಒಂದು ಕಲ್ಪನೆಯನ್ನು, ಅಂದರೆ ಕಲ್ಪನೆ ಅನ್ನುವುದಕ್ಕಿಂತ ಒಂದು ಭ್ರಮೆಯನ್ನು ಹುಟ್ಟಿಸಿ ಜನರನ್ನು ದಿಕ್ಕು ತಪ್ಪಿಸಿರ್ತಕ್ಕಂಥ ಕುಖ್ಯಾತಿ ಕಾಂಗ್ರೆಸ್ನದು ಅಂತ ಹೇಳಿ ಬಯಸ್ತೀನಿ. ಅವರ ವಿಶೇಷವಾಗಿ ಸಿದ್ದರಾಮಯ್ಯನವರೇ ಅವರೇ ಮಾಡಿದ್ದಲ್ಲ, ಅವ್ರಿಗೆ ಹೇಳಬೇಕು ನಾನು, ಬೇರೆ ಏನು ಪ್ರಶ್ನೆಯೇ ಇಲ್ಲ. ಅಹಿಂದ ಅನ್ನೋದು ಕೇವಲ ಅವರ ಸ್ವಾರ್ಥಕ್ಕಾಗಿ ಸೃಷ್ಟಿ ಮಾಡಿಕೊಂಡಂಥದ್ದು. ಅದು ಸಂಘಟನೆಯೂ ಅಲ್ಲ, ಅದೊಂದು ಸಿದ್ಧಾಂತನೂ ಅಲ್ಲ, ಅದು ತತ್ವನೂ ಅಲ್ಲ, ಅದಕ್ಕೆ ಬದ್ಧತೆಯೂ ಇಲ್ಲ.
ಸಿದ್ದರಾಮಯ್ಯನವರು ಅವರ ಇಮೇಜ್ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ರಾಜಕೀಯವಾಗಿ ಯಾವುದಾದ್ರೂ ಅಧಿಕಾರ ಬೇಕು ಅಂತ ಸಂದರ್ಭದಲ್ಲಿ ಮಾತ್ರ ಅಹಿಂದ ಸಮಾವೇಶಗಳಾಗ್ತದೆ ಅಂತ.
ರಾಜಕೀಯ ಸ್ವಾರ್ಥಕ್ಕಾಗಿ, ಅಧಿಕಾರ ಸ್ವಾರ್ಥಕ್ಕಾಗಿ ಯಾವ ಅಹಿಂದಾದವರು ಕೂಡ ಅಹಿಂದ ಅನ್ನುವುದರ ಜೊತೆಗೆ ಅದರಲ್ಲೂ ವಿಶೇಷವಾಗಿ ಅಹಿಂದಾದಲ್ಲಿ ಒಂದು ಭಾಗ ಆಗಿರ್ತಕ್ಕಂಥ ಹಿಂದುಳಿದವರು, ಅದರಲ್ಲಿ ಅತಿ ಹಿಂದುಳಿದವರಂತೂ ಅತ್ಯಂತ ಇವತ್ತಿಗೂ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವಿಶೇಷವಾಗಿ ಸಾಮಾಜಿಕ ಅಭದ್ರತೆಯಿಂದ ಇವತ್ತು ಸಂಕಷ್ಟ ಪಡ್ತಾ ಇದ್ದಾರೆ. ಅಂದರೆ ಯಾರು ಅಹಿಂದ ಅನ್ನೋ ಕಾಯಿನ್ ಸೃಷ್ಟಿ ಮಾಡಿ ಅವ್ರ ಕಾಯಿನ್ ನಡೆಸ್ಕೊಂಡ್ರು ಅವರೇ ಕಾರಣ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಾವು 2 ಬಾರಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ದಿಗ್ವಿಜಯವನ್ನು, ನರೇಂದ್ರ ಮೋದಿಯವರ ವರ್ಚಸ್ಸು, ನರೇಂದ್ರ ಮೋದಿಯವರನ್ನ ಈ ದೇಶದ ಪ್ರಧಾನ ಮಂತ್ರಿಯನ್ನಾಗಿ ಮಾಡಬೇಕಂತಕ್ಕಂಥ ಒಂದು ಅಚಲವಾದ ವಿಶೇಷವಾದ ಆಶೀರ್ವಾದ ಈ ಭಾಗದ ಜನರಲ್ಲಿ ಇದ್ದಿದ್ದು, ಮತ್ತು ಯಡಿಯೂರಪ್ಪನವರು ಭಾರತೀಯ ಜನತಾ ಪಾರ್ಟಿಯ ಒಂದು ಸರ್ಕಾರದ ಆಡಳಿತದಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳು, ಇವೆರಡೂ ಸೇರಿ ಈ ಭಾಗದಲ್ಲಿ ಸತತವಾಗಿ 2 ಬಾರಿ ನಾವು ಗೆದ್ದಿದ್ದೇವೆ. ಮೂರನೇ ಬಾರಿ ಕೂಡ ಗೆದ್ದು ಇವತ್ತು ಮುಖ್ಯಮಂತ್ರಿ ಜಿಲ್ಲೆಯಲ್ಲಿ, ಯಾಕೆಂದರೆ 2014ರಲ್ಲಿ ಕೂಡ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದರು. ಯಾಕೆ ಈ ಕ್ಷೇತ್ರನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅವರು? ಮತ್ತೆ ಆ ರೀತಿಯ ಫಲಿತಾಂಶ ಅವರಿಗೆ ಮತ್ತೆ ಅವರಿಗೆ ಕಾಣಿಕೆಯಾಗಲಿ ಸಿಗದೆ ನಮಗೆ ಕಮಲ ಅರಳಲಿದೆ. ಮೋದಿಯವರಿಗೆ ಅದನ್ನು ಸಮರ್ಪಿಸುವಂಥ ಎಲ್ಲ ಒಂದು ಆತ್ಮವಿಶ್ವಾಸ ಕೂಡ ನಮಗಿದೆ.
ಯಾಕಂದರೆ ನೀವು ಕೂಡ ಒಂದ್ಸರಿ ಗುಡ್ ನ್ಯೂಸ್ನಲ್ಲಿ ಸಂದರ್ಶನ ಕೊಟ್ಟಿದ್ರಿ ಸರ್, ನಾನು ಒಬ್ಬ ಪ್ರಬಲವಾದ ಆಕಾಂಕ್ಷಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಅಂತ. ಇಲ್ಲಿ ನೀವು ಅಭ್ಯರ್ಥಿ ಆಗ್ತೀರಾ, ಪ್ರತಾಪ್ ಸಿಂಹ ಅವರ ಅಭ್ಯರ್ಥಿ ಆಗ್ತೀರಾ, ಹೇಗೆ ಅಂತೇಳಿ ಸರ್?
ಅಭ್ಯರ್ಥಿ ಯಾರು ಅಂತಕ್ಕಂಥದ್ದನ್ನು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅಪೇಕ್ಷೆಯನ್ನು ನಾನು ವ್ಯಕ್ತಪಡಿಸಿದ್ದೆ, ಈಗಲೂ ಕೂಡ ಅಪೇಕ್ಷೆ ಇದ್ದೇ ಇದೆ. ಆದರೆ ಸಮರ್ಥ ಅಭ್ಯರ್ಥಿಯೊಬ್ಬರನ್ನು ಕಣಕ್ಕೆ ಎಲ್ಲ ಕೋನಗಳಿಂದ ಯೋಚನೆ ಮಾಡಿ ಪಕ್ಷ ಕಣಕ್ಕೆ ಇಳಿಸ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಯಾಕಂದರೆ ವಿಜಯೇಂದ್ರ ಅವರು ರಾಜ್ಯ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ನಾವು ಮೋದಿಯವರ ವರ್ಚಸ್ಸಿನಿಂದ ಗೆದ್ದವರು ಅಂತ.
ಅಲ್ಲ, ಇಡೀ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಮೋದಿಯವರ ವರ್ಚಸ್ಸು, ಮೋದಿಯವರ ಕಾರ್ಯಕ್ರಮವನ್ನು ಇವತ್ತು ಅದರ ಆಧಾರದ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದೆ ಎನ್ನುವುದನ್ನು ಯಾರೂ ಕೂಡ ಅಲ್ಲಗೆಳೆಯೋದಿಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ಮೋದಿಯವರ ವರ್ಚಸ್ಸು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕ್ರಮಗಳು ಡೆಫಿನೆಟ್ಲಿ ಎಲ್ಲೇ ಗೆಲುವಿಗೆ ಅದು ಒಂದು ದೊಡ್ಡ ಸೋಪಾನ ಆಗಲಿದೆ. ಕರ್ನಾಟಕದಲ್ಲಿ ಅದನ್ನೇ ಹೇಳಿದೆ, ಕರ್ನಾಟಕದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಒಂದು ವರ್ಚಸ್ಸು, ವಿಜೇಂದ್ರ ಅವರ ಹೊಸ ನಾಯಕತ್ವ, ಹೊಸ ಭರವಸೆ ಬಹಳ ದೊಡ್ಡ ಶಕ್ತಿಯನ್ನು ಪಾರ್ಟಿಗೆ ತಂದು ಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಬಯಸ್ತೀನಿ.
ಕಾನ್ಫಿಡೆನ್ಸ್ ಇದೆಯಾ ಸರ್? ಯಾಕಂದರೆ ವಿಜೇಂದ್ರ ಅವರು ಸಾರಥಿ ಆದ ನಂತರ BJPಯಲ್ಲಿ ಒಂದಷ್ಟು ಅಸಮಾಧಾನಗಳಿದೆ. ಬಸವರಾಜ್ ಅವರು, ಯತ್ನಾಳ್ ಅವರು ಇರ್ಬೋದು, ಒಂದಷ್ಟು ಜನ ಸಾಕಷ್ಟು ಬಹಿರಂಗವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ಕಡೆ ಲೋಕಸಭಾ ಚುನಾವಣೆ ಮೇಲೆ ಕಾರ್ಯಕರ್ತರ ಮೇಲೆ ಪ್ರಭಾವ ಬೀರುತ್ತೆ ಅಂತ.
ಯಾವ ಅಭಿಪ್ರಾಯ ಭೇದಗಳು ಕೂಡ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ, ವಿಜೇಂದ್ರ ಅವರ ವರ್ಚಸ್ಸಿಗೆ ಗುಲುಗಂಜಿಯಷ್ಟು ಪರಿಣಾಮ ಬೀರಲಿಕ್ಕೆ ಆಗೋದಿಲ್ಲ. ವಿಜೇಂದ್ರ ಅಂತೇಳಿದರೆ ವಿಜಯದ ಸಂಕೇತ, ವಿಜೇಂದ್ರ ಅಂತಂದರೆ ಆನೆ ನಡೆದದ್ದೇ ಆದಿ. ಆ ನಡೆದದ್ದೇ ಆದಿಯಾಗಿದ್ದರಿಂದ, ಅವರಲ್ಲಿ ಶಕ್ತಿ ಇದ್ದದ್ದರಿಂದ, ಅವರಲ್ಲಿ ಒಂದು ಅಶ್ವಮೇಧ ಯಾಗವನ್ನು ಮಾಡುವಂಥ ಸಾರಥ್ಯದ ಒಂದು ಸಾಮರ್ಥ್ಯ ಇದ್ದದ್ದರಿಂದಲೇ ಇವತ್ತು ಅವರಿಗೆ ಪಕ್ಷದ ವರಿಷ್ಠರು ಇಂಥ ಒಂದು ಜವಾಬ್ದಾರಿಯನ್ನು ಕೊಡಮಾಡಿದ್ದಾರೆ. ಅತ್ಯಂತ ಅವರವರ ಸಕ್ರಿಯ ರಾಜಕಾರಣಕ್ಕೆ ಅತ್ಯಲ್ಪ ಬಂದಂಥ ಅವಧಿಯಲ್ಲಿ ಇಷ್ಟು ಒಂದು ಚಿಕ್ಕ ವಯಸ್ಸಿನಲ್ಲಿ ಇಂಥ ಒಂದು ಚುಕ್ಕಾಣಿ ಹಿಡಿದಿದ್ದಾರೆ ಅಂದರೆ ಭಾರತೀಯ ಜನತಾ ಪಾರ್ಟಿ ಯಾವುದೋ ನೆಲೆ ಕಳೆದುಕೊಂಡಂಥ ರಾಜಕೀಯ ಪಕ್ಷವಲ್ಲ, ಇಡೀ ವಿಶ್ವದಲ್ಲೇ ಗಮನ ಸೆಳೀತಕ್ಕಂಥ ಬೃಹತ್ ಎಮ್ಮರವಾಗಿ, ಬೃಹತ್ ವೃಕ್ಷವಾಗಿ ಬರ್ತಿರ್ತಕ್ಕಂಥ ವ್ಯವಸ್ಥಿತವಾದ ಸಂಘಟನೆ, ವ್ಯವಸ್ಥಿತವಾದ ನಾಯಕರುಗಳಿರ್ತಕ್ಕಂಥ ವರಿಷ್ಠ ಮಂಡಳಿ ಇವತ್ತು ವಿಜೇಂದ್ರ ಅವರನ್ನು ಅಧ್ಯಕ್ಷ ಮಾಡಿದೆ ಅಂತ ಹೇಳಿದ್ರೆ ಅದು ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ತಾವು ಅರ್ಥೈಸ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಯಾಕಂದರೆ ಈಗ ಯಡಿಯೂರಪ್ಪ ಅವರ ಕುಟುಂಬಕ್ಕೆ ತುಂಬ ಆಪ್ತರು, ಸಾಕಷ್ಟು ಬಾರಿ ಈಗ ಮೈಸೂರಲ್ಲಿ ಚರ್ಚೆ ಆಗಿದೆ. ನಿಮಗೊಂದಷ್ಟು ಅವಕಾಶಗಳು ಸಿಕ್ತಾಗಲೂ ಕೂಡ ಯಡಿಯೂರಪ್ಪ ಅವರ ಫಾಲೋವರ್ಸ್ ಅನ್ನೋ ಕಾರಣಕ್ಕೂ ಕೂಡ ಕೆಲವೊಂದು ಒಳೇಟ್ಗಳು ಕೂಡ ನಿಮ್ಮ ಚುನಾವಣೆಯಲ್ಲಿ ಬಿದ್ದಿತ್ತು. ನೀವು ಒಪ್ಕೊಳ್ತೀರಾ ನಾನು ಯಡಿಯೂರಪ್ಪ ಅವರ ಆಪ್ತನಾಗಿದ್ದ ಕಾರಣಕ್ಕೆ ನನಗೆ BJPಯಲ್ಲಿ ಒಳ್ಳೊಳ್ಳೆ ಸ್ಥಾನಮಾನಗಳು ಸಿಕ್ತು ಅಂತ?
ನಾನು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತ. ಯಡಿಯೂರಪ್ಪನವರು ನನಗೆ ಅತ್ಯಂತ ಆದರ್ಶ, ವಿಜೇಂದ್ರ ಅವರು ಒಂದು ಪ್ರೇರಣೆ. ಅದೇ ರೀತಿ ಪಕ್ಷದ ಅನೇಕ ಮುಖಂಡರು, ಹಿರಿಯರು ಇದ್ದಾರೆ. ಅವರೆಲ್ಲರೂ ಕೂಡ ನನಗೆ ಒಂದೊಂದು ರೀತಿಯಲ್ಲಿ ಗೌರವ, ಆದರ್ಶವಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾನು ಯಡಿಯೂರಪ್ಪನವರನ್ನು ವ್ಯಕ್ತಿಗತವಾಗಿ ಅವರ ವ್ಯಕ್ತಿತ್ವ, ಅವರ ಒಂದು ಸಾಮಾಜಿಕ ಬದ್ಧತೆ, ಅವರಲ್ಲಿರ್ತಕ್ಕಂಥ ಜನಪರ ಕಾಳಜಿ, ರೈತ ಕಾಳಜಿ, ಬಡವರ ಪರ ಕಾಳಜಿ, ಇದರಿಂದ ನಾನು ಪ್ರೇರಿತೆಯಾಗಿ ಹೆಚ್ಚು ಅವರನ್ನು ಅಭಿಮಾನಿಸ್ತೇನೆ. ಇಂಥ ಕಾರಣಗಳಿಗಾಗಿ ರಾಜಕೀಯದ ಹಿನ್ನಡೆಗಳು ಆಗಿದೆ ಅಂತಕ್ಕಂಥದ್ರಲ್ಲಿ ನಾನೇನು ನಂಬಿಕೆ ಇಟ್ಕೊಂಡಿಲ್ಲ. ರಾಜಕೀಯದಲ್ಲಿ ಏಳು ಬೀಳು, ಮತ್ತೊಂದು ಇನ್ನೊಂದು, ಪ್ರತ್ಯಕ್ಷ ಪರೋಕ್ಷವಾಗಿ ಇವೆಲ್ಲ ನಡೀತಕ್ಕಂಥ ವ್ಯವಸ್ಥೆ ರಾಜಕೀಯದಲ್ಲಿ ಇದ್ದೇ ಇರುತ್ತೆ. ಅದನ್ನೇ ನಾವು ರಾಜಕಾರಣ ಅಂತ ಹೇಳೋದು. ಆದ್ದರಿಂದ ಇದನ್ನು ನಾವು ವ್ಯಕ್ತಿಗತವಾಗಿ ಇಂತಿಂಥ ಕಾರಣಕ್ಕೆ ನಾವು ಸೋತೋ ಅಥವಾ ಈ ಕಾರಣಕ್ಕೆ ಅಂತ ಹೇಳಿ ವಿಶ್ಲೇಷಣೆ ಮಾಡಲಿಕ್ಕೆ ನಾನು ಬಯಸಲ್ಲ.
ಯಾಕಂದರೆ ಹೇಳಿ ಕೇಳಿ ಇವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರು ಮಾಸಾಗಿ ಓಟ್ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ 130+ ಆಗಿದೆ. ಈಗ ಆ ಒಂದು ಓಟ್ಗಳನ್ನು ಭಾರತೀಯ ಜನತಾ ಪಕ್ಷ ತನ್ನತ್ತ ತಗೋಬೇಕಾದ್ರೆ ಅಹಿಂದಕ್ಕೆ ಒಂದು ಪ್ಯಾರಲಲ್ ಫೋರ್ಸನ್ನು ಮಾಡಬೇಕು ಅಂತ. ಯಾಕಂದರೆ ಈ ಹಿಂದೆ ಈಶ್ವರಪ್ಪ ಅವರ ಸಾರಥ್ಯದಲ್ಲೂ ಕೂಡ ಒಂದು ಸಂಘಟನೆ ಮಾಡಿ ಕಾಯಿನ್ ಪ್ಲೇ ಮಾಡಿದರು. ಇವಾಗ ಅಹಿಂದ ಓಟ್ಗಳನ್ನು ಭಾರತೀಯ ಜನತಾ ಪಕ್ಷಕ್ಕೆ ಸೆಳೆಯತಕ್ಕಂಥ ವಿಚಾರದಲ್ಲಿ ಒಬ್ಬ ಹಿಂದುಳಿದ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಸ್ಟ್ರಾಟಜಿ ಯಾವ ಥರ ಇರುತ್ತೆ?
ಸನ್ಮಾನ್ಯ ಮೋದಿಯವರು ರಾಷ್ಟ್ರ ಮತ್ತು ಇಡೀ ವಿಶ್ವದಲ್ಲಿ ಯಾವುದೇ ಭಾಗಕ್ಕೆ ಹೋದರೂ ಕೂಡ ಬಸವಣ್ಣನವರನ್ನು ಉಲ್ಲೇಖ ಮಾಡ್ತಾರೆ, ತಾವು ನೋಡಿದ್ದೀರಿ. ಅಂದರೆ ಅದು ಸಾಮಾಜಿಕ ನ್ಯಾಯದ ಸಂಕೇತ, ದೇಶೀಯತೆಯ ಸಂಕೇತ, ಈ ನೆಲದ ಉತ್ಪನ್ನದ ಸಂಕೇತ, ಕುಲಕಸುಬು ಆಧಾರಿತ ಸಮುದಾಯಗಳನ್ನು ಪ್ರತಿನಿಧಿಸುವಂಥ ಮಾತು ಅಂತ ಹೇಳಲಿಕ್ಕೆ ಬರ್ತೀವಿ. ಇದೆಲ್ಲವೂ ಹೇಳ್ತಾರೆ ಅಂದರೆ ಯಾರ ಪರವಾಗಿ ಹೇಳ್ತಾರೆ? ಹಿಂದುಳಿದವರ ಪರವಾಗಿ ಹೇಳ್ತಾರೆ ಅಂತಾರೆ. ಆದ್ದರಿಂದಲೇ ಇದೇ ಸಿದ್ದರಾಮಯ್ಯ 2014ರಲ್ಲಿ ಅಧಿಕಾರದಲ್ಲಿದ್ದರೂ ಕರ್ನಾಟಕದಲ್ಲಿ ಅತಿ ಹೆಚ್ಚು MP ಸ್ಥಾನವನ್ನು ಪಡ್ಕೊಂಡದ್ದು ಭಾರತೀಯ ಜನತಾ ಪಾರ್ಟಿ. ಇದೇ ಸಿದ್ದರಾಮಯ್ಯನವರ ಕೊಲ್ಯೂಷನ್ ಗೌರ್ಮೆಂಟ್, ಸಮ್ಮಿಶ್ರ ಸರ್ಕಾರ ಏನಿತ್ತು 2018ರಲ್ಲಿ ಯಡಿಯೂರಪ್ಪನವರು ಚಾಲೆಂಜ್ ಮಾಡಿ 25 ಸೀಟ್ ಅಂದರೆ 25+1 ನಾವು ಬೆಂಬಲ ಕೊಟ್ಟಂಥ ಸುಮಲತಾ ಅವರು ಸೇರಿ ರಾಜ್ಯದಲ್ಲಿ ಹೇಳಿದಂತೆ ನುಡಿದಂತೆ ಶಪಥ ಮಾಡಿದಂತೆ 25+1 6 ಸ್ಥಾನವನ್ನು ತೆಗೆದುಕೊಂಡಿದ್ದು ಭಾರತೀಯ ಜನತಾ ಪಾರ್ಟಿ. ಇದೇ ಸಿದ್ದರಾಮಯ್ಯನವರು ಇದ್ದರು, ಎಲ್ಲರೂ ಇದ್ದರು, ಎಲ್ಲ ಅಷ್ಟದಿಗ್ಗಜಗಳಿದ್ದರು. ಯಾವುದೇ ರಾಜಕೀಯ ಪ್ರೇರಿತವಾದ ಚುನಾವಣೆಗಳನ್ನು ರಾಜಕೀಯ ಮಾಡಿದರೂ ಕೂಡ ಮತ ಬ್ಯಾಂಕ್ ಆಧಾರಿತ ಮತದಾರರ ಓಲೈಕೆ ಮಾಡ್ತಕ್ಕಂಥ ಅಲ್ಪಸಂಖ್ಯಾತರು ಮತ್ತೊಂದು ಇನ್ನೊಂದು ಹೆಸರಿನಲ್ಲಿ ಇವು ಯಾವುದನ್ನು ಕೂಡ ಜನ ಭೇದಿಸಿ ಇಡೀ ಕರ್ನಾಟಕದ ಜನವೇ BJP, ಇಡೀ ಕರ್ನಾಟಕದ ಜನವೇ BJP, ಜನನೇ BJP. ಇವತ್ತು ಜನವೇ ಮೋದಿಯವರನ್ನು ಅಪೇಕ್ಷೆ ಮಾಡ್ತಿದ್ದಾರೆ. ಅದರ ಒಂದು ಫಲಿತಾಂಶ 2024ರ ಏಪ್ರಿಲ್ ಮೇನಲ್ಲಿ ಬರಲಿದೆ. ಅದರ ಸಾರಥ್ಯ, ಅದರ ಒಂದು ಹೋರಾಟದ ಸಾರಥ್ಯವನ್ನು ನಮ್ಮ ವಿಜಯೇಂದ್ರ ಅವರು ವಹಿಸಿಕೊಂಡಿದ್ದಾರೆ.
ಯಾವಾಗಿಂದ ಸರ್ ರಾಜ್ಯ ಪ್ರವಾಸ ಯಾವಾಗಲಿಂದ ಕೈಗೊಳ್ತೀರಾ?
ಅತಿ ಶೀಘ್ರದಲ್ಲೇ, ಈಗಷ್ಟೇ ಆಗಿದೆ. ಅದು ಅಧ್ಯಕ್ಷ ಜೊತೆಯಲ್ಲಿ ಅವರೇನೇನು ಕಾರ್ಯಕ್ರಮಗಳನ್ನ ಕೊಡ್ತಾರೆ ಅದನ್ನು ತೆಗೆದುಕೊಂಡು ರಾಜ್ಯಾದ್ಯಂತ ಇರ್ತಕ್ಕಂಥ, ವಿಶೇಷವಾಗಿ ಇವತ್ತು ಹಿಂದುಳಿದ ಮೋರ್ಚಾ ಅಂದರೆ ಅದೊಂದು ರಾಜಕೀಯ ಪ್ರೇರಿತವಾಗಿ ಅಥವಾ ರಾಜಕೀಯ ಕಾರಣಕ್ಕಾಗಿ ಆಗಿರ್ತಕ್ಕಂಥ ಘಟಕ ಅಲ್ಲ. ಆ ಘಟಕಗಳ ಮೂಲಕ ಹಿಂದುಳಿದ ಮೋರ್ಚಾ ಆಗ್ಬೋದು, ST Morcha ಆಗ್ಬೋದು, ಮಹಿಳಾ ಮೋರ್ಚಾ ಆಗ್ಬೋದು, ರೈತ ಮೋರ್ಚಾ ಆಗ್ಬೋದು, ಎಲ್ಲ ಮೋರ್ಚಾಗಳ ಮೂಲಕ ಆಯಾ ವರ್ಗಗಳನ್ನು ನಾವು ತಲುಪಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕ್ರಮಗಳು, ಸನ್ಮಾನ್ಯ ಮೋದಿಯವರ ಕಾರ್ಯಕ್ರಮಗಳು, ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಕೊಟ್ಟಂಥ ಕಾರ್ಯಕ್ರಮಗಳು, ಇವೆಲ್ಲವನ್ನು ಕೂಡ ಮನನ ಮಾಡಿಕೊಡುವ ಮೂಲಕ ಇಂಥ ಸಮಾಜಗಳನ್ನು ಎಲ್ಲ ಸ್ತರಗಳಿಂದಲೂ ಕೂಡ ಮೇಲ್ತಕ್ಕಂಥ ಬದ್ಧತೆ ಇರ್ತಕ್ಕಂಥ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಾರ್ಟಿ ಎನ್ನುವುದನ್ನು ಪ್ರತಿಯೊಬ್ಬ ಈ ಸಮುದಾಯಗಳ ವ್ಯಕ್ತಿಗೂ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವಂಥ ಒಂದು ಮಹತ್ತರವಾದ ಗುರುತರವಾದ ಜವಾಬ್ದಾರಿ ನಮ್ಮ ಮೇಲಿದೆ.
ಹಿಂದುಳಿದ ವರ್ಗ ಸುಮಾರು 60ಕ್ಕೂ ಹೆಚ್ಚು ಪರ್ಸೆಂಟೇಜ್ ಆಫ್ ವೋಟ್ ಇದೆ ಅಂತ ನಾವು ಹೇಳ್ತೀವಿ. ಎಷ್ಟು MP ಟಿಕೆಟನ್ನು ನೀವು ಡಿಮ್ಯಾಂಡ್ ಮಾಡ್ತೀರಾ?
ನೋಡಿ, ಯಾವತ್ತೂ ಕೂಡ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿ ಸಾಮಾಜಿಕ ನ್ಯಾಯ ಮತ್ತು ವ್ಯಕ್ತಿ ಸಾಮರ್ಥ್ಯ, ಅವನಲ್ಲಿರ್ತಕ್ಕಂಥ ಬದ್ಧತೆ, ಜನಪರ ಪದ್ಧತಿ ಇವೆಲ್ಲವನ್ನು ಅಳತೆಗೋಲಾಗಿಟ್ಟುಕೊಂಡು ಅದರ ಜೊತೆಗೆ ಗೆಲುವಿನ ಸಾಮರ್ಥ್ಯವನ್ನು ಇಟ್ಟುಕೊಂಡು ಇದುವರೆಗೆ ಟಿಕೆಟನ್ನು ಕೊಡಮಾಡಿರ್ತಕ್ಕಂಥದ್ದನ್ನು ನೀವು ಅಸೆಂಬ್ಲಿಲೂ ನೋಡಿದ್ದೀರಿ, ಪಾರ್ಲಿಮೆಂಟ್ಲೂ ನೋಡಿದ್ದೀರಿ. ಆದ್ದರಿಂದ ಇದು ವರ್ಗಕ್ಕೆ ಇಷ್ಟು ಅಂತ ಕೇಳೋದಲ್ಲ, ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸುವುದಕ್ಕೆ ಯಾರು ಎಷ್ಟು ಅನ್ನುವುದನ್ನು ನಿರ್ಣಯ ಆಗುತ್ತೆ.
ಯಾಕಂದರೆ ಸಿದ್ದರಾಮಯ್ಯವರು ಪದೇ ಪದೇ ಟೀಕೆ ಮಾಡ್ತಾರೆ ಸರ್, ಭಾರತೀಯ ಜನತಾ ಪಕ್ಷ ರೈಟಿಸ್ಟ್ ಅವರು ಹಿಂದೂ ಪ್ರತಿಪಾದನೆ ಮಾಡ್ತಾರೆ, ಅಪ್ಪರ್ ಕಮ್ಯುನಿಟಿಗೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾರೆ. ಈಗ ಮುಸ್ಲಿಮ್ಸ್ ಇರ್ಬೋದು, ಜೊತೆಗೆ ಹಿಂದುಳಿದ ವರ್ಗಗಳಿರ್ಬೋದು, SC STಗೆ ಮೀಸಲಾತಿ ಹೊರತುಪಡಿಸಿ 65% ಅದಕ್ಕೆ ತಕ್ಕಂತಾದ ನಮಗೆ ಸ್ಥಾನಮಾನಗಳು ಸಿಗ್ತಾ ಇಲ್ಲ, ಇದು ಕೊಡಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಅಂತೇಳಿ ವಾದ ಮಂಡಿಸ್ತಾರೆ.
ನಾನು ಹೇಳಿದ್ನಲ್ಲ, ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ತೋರಿಸಲಿ, ಈ ಬಾರಿನೂ ಯಾರ್ಯಾರಿಗೆ ಎಷ್ಟು ಕೊಡ್ತಾರೆ ಅಂತ ನೋಡಲಿ, ನೋಡೋಣ. ಅವ್ರು ಏನೇನು ಹೇಳ್ತಿದ್ದಾರೆ, ಅವ್ರ ಕ್ಷೇತ್ರನೂ ಸೇರಿದಂಗೆ ಅಂಥ ಅಭ್ಯರ್ಥಿಗಳನ್ನ ಅವ್ರ ಪಟ್ಟಿ ಪ್ರಕಟ ಮಾಡಲಿ. ನಮ್ಮ ಪಟ್ಟಿನೂ ಪ್ರಕಟ ಆದಮೇಲೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಇದಿಷ್ಟು ಕೌಟಿಲ್ಯ ರಘುರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.